ನಮಸ್ಕಾರ ಎಲ್ರಿಗೂ, raju U K kitchenಗೆ ಸ್ವಾಗತ. ಇವತ್ತು ಬಳ್ಳೊಳ್ಳಿ ಚಟ್ನಿ ಮಾಡೀನ್ರಿ ನಾನು. ಹೆಂಗೆ ಮಾಡೀನಿ, ಅದಕ್ಕೆಲ್ಲ ಏನೇನು ಇಂಗ್ರೀಡಿಯೆಂಟ್ಸ್ ಹಾಕೀನಿ ನೋಡಂಬರ್ರಿ. ಮೊದಲು ನಾನಿಲ್ಲಿ ಹಣ್ಣು ಮೆಣಸಿನ್ಕಾಯಿ ತೊಗೊಂಡೀನಿ ರೀ. ಹಣ್ಣು ಮೆಣಸಿನ್ಕಾಯಿನ ತೊಳ್ಕೊಂಡು ಇಟ್ಕೊಂಡೀನಿ ರೀ ನಾನು. ಒಣಗಾದ್ಮೇಲೆ ಈ ಥರ ತುಂಬ ಕಡ್ಲಿಗತ್ತೀನಿ ನೋಡ್ರಿ. ಮುಂದಿಂದೆಲ್ಲ ತುದಿನ ತಕ್ಕೊಂಡು ಇಟ್ಕೋಬೇಕ್ರಿ. ತೆಗೆದಾದ್ಮೇಲೆ ಒಂದು ಮೆಣಸಿನ್ಕಾಯಿ ಒಳಗೆ ಎರಡು ಪೀಸ್ ಮಾಡ್ಕೊಂಡು ಇಟ್ಕೊಂಡೀನಿ ನೋಡ್ರಿ. ಹಾಗೆ ಈ ಹುಣಸೆ ಹಣ್ಣನ್ನು ಕ್ಲೀನ್ ಮಾಡ್ಕೊಳಕತ್ತೀನಿ ರೀ. ಈ ಥರ ಕಡ್ಡಿ ಕಸ ಏನಾದರೂ ಇದ್ರೆ ಈ ಥರ ತೊಕ್ಕೊಂಡು ಕ್ಲೀನ್ ಮಾಡ್ಕೊಂಡು ಇಟ್ಕೋಬೇಕ್ರಿ. ಒಂದು ಕಡಾಯಿದಾಗ ಹಣ್ಣು ಮೆಣಸಿನ್ಕಾಯಿ ಹಾಕ್ಕೊಂಡು ಹುರ್ಕೊಳಕತ್ತೀನಿ ನೋಡ್ರಿ ನಾನು. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಚೆಂದಾಗೆ ಫ್ರೈ ಮಾಡ್ಕೋಬೇಕ್ರಿ ಮೆಣಸಿನ್ಕಾಯಿನ. ಒಣ ಮೆಣಸಿನ್ಕಾಯಿ ಆದರೂ ತೊಗೋರಿ. ಒಣ ಮೆಣಸಿನ್ಕಾಯಿನ ಸ್ವಲ್ಪ ನೀರೊಳಗೆ ನೆನೆ ಇಟ್ಟು ಈ ಥರ ಹುರ್ಕೊಂಡು ಚಟ್ನಿ ಮಾಡ್ಬೋದು ರೀ. ಈಗ ಇವು ಮೆಣಸಿನ್ಕಾಯಿ ಹುರಿದವ್ರಿ ನಾ ತೊಗೊಂಡೀನಿ ರೀ. ಈಗ ಇದ್ರಾಗ ಬೆಳ್ಳುಳ್ಳಿ ಹಾಕಿ ಹುರ್ಕೋತೀನಿ ರೀ. ಎಣ್ಣೆ ಏನು ಹಾಕೋದು ಬೇಡ, ಹಾಗೇನೆ ಫ್ರೈ ಮಾಡ್ಕೊಂಡೀನಿ ರೀ. ಈ ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿನೇ ಹಾಕೋರಿ. ಜಾಸ್ತಿ ಹಾಕೊಳ್ಳೋದ್ರಿಂದ ಖಾರ ತುಂಬ ಟೇಸ್ಟಾಗಿರ್ತದೆ ರೀ. ಇದೇ ಕಡಾಯಿಗೆ ಸ್ವಲ್ಪ ಜೀರಿಗೆ ಹಾಕ್ಕೊಂಡು ಹುರ್ಕೊಳತ್ತೀನಿ ನೋಡಿರಿ. ಸ್ವಲ್ಪ ಚೆಂದಾಗೆ ಫ್ರೈ ಆಗ್ಯಾವ ನೋಡ್ರಿ. ಈಗ ಇದನ್ನು ನಾನು ತೊಗೊಂಬಿಡ್ತೀನಿ ರೀ. ತೊಗೊಂಡು ಸ್ವಲ್ಪ ಕರಿಬೇವು ಹಾಕ್ಕೊಂಡು ಹುರ್ಕೊಳತ್ತೀನಿ ರೀ. ಕರಿಬೇವಿಗೆ ಎಣ್ಣೆ ಹಾಕ್ಬೇಕು ರೀ. ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡೋದ್ರಿಂದ ಕ್ರಿಸ್ಪಿಯಾಗಿ ಬರ್ತಾವೆ ರೀ. ನೋಡಿರಿ, ಈ ಥರ ನಾ ಕರಿಬೇವು ಹುರ್ಕೊಂಡೀನಿ ರೀ. ಈಗ ಇದು ಹುರಿದ್ರಿ ತೊಕ್ಕೋಬೇಕು. ಈಗ ಹುಣಸೆ ಹಣ್ಣು ಹಾಕ್ಕೊಳಕತ್ತೀನಿ ನೋಡಿರಿ. ಹುಣಸೆ ಹಣ್ಣು ಅಷ್ಟೇ ಚೆಂದಾಗಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಚೆಂದಾಗೆ ಫ್ರೈ ಮಾಡ್ಕೋಬೇಕ್ರಿ. ಈಗ ನಾನು ಎಲ್ಲನೂ ಫ್ರೈ ಮಾಡಿ ಇಟ್ಕೊಂಡೀನಿ ನೋಡಿರಿ. ಎಲ್ಲ ಒಂದೇ ಪ್ಲೇಟ್ ಒಳಗೆ ಹಾಕ್ಕೊಂಡೀನಿ ರೀ. ಜೀರಿಗೆ ನೋಡಿರಿ ಈ ಥರ ಹುರ್ಕೊಂಡೀನಿ. ಬೆಳ್ಳುಳ್ಳಿನೂ ಫ್ರೈ ಮಾಡಿ ಇಟ್ಕೊಂಡೀನಿ ರೀ. ಹುಣಸೆ ಹಣ್ಣು ಮತ್ತು ಕರಿಬೇವು, ಹಣ್ಣು ಮೆಣಸಿನ್ಕಾಯಿ ಎಲ್ಲ ಹುರಿದಿಟ್ಕೊಂಡೀನಿ ರೀ. ಮಿಕ್ಸಿ ಜಾರೊಳಗೆ ಹಾಕೋತೀನಿ ರೀ ಇದನ್ನೆಲ್ಲ. ಈ ಮೆಣಸಿನ್ಕಾಯಿನ ಸ್ವಲ್ಪ ಖಾರ ಇಲ್ಲಾರ್ದು ತೊಗೋರಿ. ಮುರಿದು ನೋಡಿದ್ರೆ ಗೊತ್ತಾಗ್ತದ ಖಾರ ಇಲ್ಲಾರ್ದು ಇದ್ದಿದ್ದು. ಸ್ವಲ್ಪ ಘಾಟ್ ಬಂದ್ರೆ ಅದು ಖಾರ ಇರ್ತದಂತ ಅರ್ಥ. ನೀರು ಹಾಕ್ಲಾರ್ದೆ ರುಬ್ಕೋಬೇಕ್ರಿ ಇದನ್ನೆಲ್ಲ. ನೀರು ಹಾಕ್ಲಾರೆ ಹೆಂಗೆ ಸಣ್ಣ ಆಗ್ತದ ಅಂತ ನೀವು ಅನ್ಬೋದು. ಹುಣಸೆ ಹಣ್ಣು ಬೆಲ್ಲ ಹಾಕಿರ್ತೀವಲ್ರಿ, ಬೆಲ್ಲ ಎಲ್ಲ ಕರ್ಗಾದ್ಮೇಲೆ ನೀರು ಬಿಟ್ಕೊಂಡು ಸಣ್ಣ ಆಗ್ತದ. ಒಂದು ಸ್ಪೂನು ಉಪ್ಪು ಹಾಕ್ಕೊಂಡೇನಿ ರೀ. ನೋಡಿರಿ, ಎಲ್ಲ ಜಾರಿಗೆ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಳತ್ತೀನಿ. ಮಿಕ್ಸರ್ದಾಗ ನೋಡ್ರಿ ಹೆಂಗೆ ರುಬ್ಲಿಗತ್ತದ. ರುಬ್ಬೇದು ಇಲ್ಲೋ ಅಂತ ಚೆಕ್ ಮಾಡ್ಕೋಬೇಕ್ರಿ. ಸ್ವಲ್ಪ ರುಬ್ಬಿರಲಿಲ್ಲ ಅಂದ್ರೆ ಇನ್ನೊಂದು ಸ್ವಲ್ಪ ಚಮಚದ ಸಹಾಯದಿಂದ ತಿರುವಾಡಿ ಮತ್ತೊಂದು ಸ್ವಲ್ಪ ರುಬ್ಕೋಬೇಕ್ರಿ. ಈ ಥರ ಚಟ್ನಿ ಆಗಿ ರೆಡಿ ಆಗ್ಯದ್ರಿ. ಇದನ್ನು ಸ್ವಲ್ಪ ತಿರುವಾಡ್ಕೊಂಡು ಮತ್ತೊಂದು ಸಲ ಹಾಕೋತೀನಿ ರೀ ನಾ ಮಿಕ್ಸರ್ಕ. ನೋಡ್ಬೋದು ಈ ಥರ ಆಗ್ಯದ ನೋಡ್ರಿ ಫೈನಲ್ ಆಗಿ. ಈ ಥರ ಮಾಡಿ ನೀವು ಸ್ಟೋರ್ ಮಾಡ್ಬೋದು. ಕಡೆಕಿಟ್ರೆ ಒಂದು ತಿಂಗ್ಳ ತನಕ ಕೆಡಂಗಿಲ್ಲ. ಫ್ರಿಜ್ ಒಳಗಿಟ್ರೆ ಮೂರು ತಿಂಗ್ಳ ತನಕ ಇಟ್ಕೊಂಡು ತಿನ್ಬೋದು. ಈಗ ರುಬ್ಬಿಟ್ಕೊಂಡಿರೋ ಚಟ್ನಿನ ಒಗ್ಗರಣೆ ಹಾಕ್ಕೊಳಂಬರ್ರಿ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸಾಸಿವೆ ಜೀರಿಗೆ ಹಾಕ್ಕೊಂಡೇನಿ ರೀ. ಅವು ಚಟಪಟ ಅಂದಮೇಲೆ ಈ ಖಾರ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳಕತ್ತೀನಿ ನೋಡ್ರಿ. ಎಣ್ಣೆ ಒಳಗೆ ಸರಿಯಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಈ ಹಂತದೊಳಗೆ ಟೇಸ್ಟ್ ಮಾಡಿ ನೋಡಿ ಉಪ್ಪು ಬೇಕಾದ್ರೆ ಹಾಕೋಬೇಕ್ರಿ. ಈ ಥರ ಫ್ರೈ ಮಾಡ್ತಾ ಮಾಡ್ತಾ ಸ್ವಲ್ಪ ಬೆಲ್ಲ ಹಾಕಿರೋದ್ರಿಂದ ತಳ ಬಿಟ್ಕೊಂಡು ಬಂದುಬಿಡ್ತದ. ಬೆಲ್ಲ ಬ್ಯಾಡಂದ್ರೆ ನೀವು ಸ್ಕಿಪ್ ಮಾಡ್ಕೊರಿ. ಈ ಥರ ಚಟ್ನಿ ಒಂದ್ಸಲ ನೀವು ಮಾಡಿ ನೋಡ್ರಿ, ಭಾಳ ಇಷ್ಟ ಆಗ್ತದೆ ನಿಮಗೆ. ಇದನ್ನು ಚಪಾತಿ ಜೊತೆಗೆ, ರೊಟ್ಟಿ ಜೊತೆಗೆ, ಅನ್ನದ ಜೊತೆಗೆ ಅಷ್ಟೇ ಯಾಕ್ರಿ, ದೋಸೆದ ಮೇಲೆ ಕೆಂಪು ಚಟ್ನಿ ಹಚ್ಕೊಡ್ತಾರಲ್ರಿ, ಅದಕ್ಕೂ ಈ ಚಟ್ನಿ ಸೂಪರ್ ಆಗಿರ್ತದೆ ರೀ. ಮೊಸರು ಹಾಕ್ಕೊಂಡು ಊಟ ಮಾಡ್ಬೋದು ರೀ. ಅಥವಾ ನಮ್ಮ ಉತ್ತರ ಕರ್ನಾಟಕದ ಕಡೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಬಿಸಿ ಬಿಸಿ ರೊಟ್ಟಿ ಒಳಗೆ, ಚಪಾತಿ ಒಳಗೆ ಖಾರ ಹಾಕ್ಕೊಂಡು ಸ್ವಲ್ಪ ಅದ್ರ ಮೇಲೆ ಎಣ್ಣೆ ಹಾಕ್ಕೊಂಡು ಉಣ್ಣೋ ಅಭ್ಯಾಸ ಅದ ರೀ. ಒಂದ್ಸಲ ಟ್ರೈ ಮಾಡಿ ನೋಡಿರಿ, ಹೆಂಗೆ ಬಂದದಂತ ಕಾಮೆಂಟ್ ಮಾಡಿರಿ. ಈ ಹಣ್ಣು ಮೆಣಸಿನ್ಕಾಯಿ ರೆಸಿಪಿ ನಿಮಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ಎಲ್ಲಕ್ಕಿಂತ ಮೊದಲು ವಿಡಿಯೋನ ನೀವೇ ನೋಡ್ಬೋದು. ಮತ್ತೊಂದು ಅಡುಗೆಯೊಂದಿಗೆ ಮತ್ತೆ ಭೇಟಿಯಾಗಮ್ರಿ. Thank you for watching this video.